ನಾವು ಬಂಧುಗಳೇ, ನಾವು ಬಂದಿದ್ದೀವಿ. ಅವ್ರು ಪೊಲೀಸರು ಇಲ್ಲ, ನಾವು ಒಳಗಡೆ ಬರಲ್ಲ, ಹೊರಗಡೆ ಒಳಗಡೆ ಅವರೇ ಬನ್ನಿ ಅಂತಿದ್ದಾರೆ. ಅಲ್ಲ, ಅವ್ರ್ಯಾರು ಪೊಲೀಸರು ಬಂದ್ರಣ್ಣ? ಅಣ್ಣ, ಏನು ಅವ್ರ ಅಧಿಕಾರಿಗಳು ಬರ್ತಾರ, ನಾವು ಬರ್ಬೇಕಾ?
ಹೋಗೋ ಅವಶ್ಯಕತೆ ಇಲ್ಲ.
ಎಲ್ಲ ನೋಡ್ಬೇಕಲ್ಲ ಏನು ಏನ್ ನಡೀತದೆ ಅಂತ.
ಹೋಗದೆ ಎಲ್ಲ.
ಅಶೋಕ ಬಂದ್ಮೇಲೆ ಹೋಗ್ಲೇಬೇಕು.
ಹೋಗ್ಲೇಬೇಕು, ನಾವು ನುಗ್ತಾ ಇರೋದಷ್ಟೇ. ಮುಂದೇನಾರ ಹಾಕೊಳ್ಳಿ, ಕೆಂಕೆರೆ ಗ್ರಾಮ ಪಂಚಾಯತ್ ಮುಂದೇನಾರ ಹಾಕೊಳ್ಳಿ, ಹೋಗ್ತಾ ಇರೋದು ಅಷ್ಟೇ. ಆಗಿತ್ತು ನೋಡ್ಕೊಂಡು ಆಮೇಲೆ.
ಹಲೋ, ಕೊಡಿ ಕೊಡಿ ಕೊಡಿ.
ಹಿಡ್ಕೊಳ್ಳಿ, ಅದ್ರಲ್ಲೇನೈತೆ. ಅದಕ್ಕೆ ಒಂದು ದೊಡ್ಡ ಕ್ಯಾಮ್ರಾ ತಂದು ಇಟ್ಕೊಳ್ಳಿ, ನಮಗೇನು.
ಅದು
ಸ್ವಲ್ಪ ಲೈವಿನ ಮುಂದೆ
ನಾನು ವಿಚಾರ ಹೇಳ್ಬಿಡ್ತೀನಿ, ಯಾಕಂದ್ರೆ ಅದು ಎಲ್ರಿಗೂ ಗೊತ್ತಾಗ್ಲಿ. ಅವರು ಯಾವ್ದೋ ಒಂದು ದೇವಸ್ಥಾನಕ್ಕೆ ಅಂತ ಹೋದ ದಿವಸ ಮನೆಯಲ್ಲಿ ಕಳ್ತನ ಆಗಿದೆ. ಕಳ್ತನ ಯಾರೋ ಬಂದಿದ್ದಾರೆ, ನಿಮ್ಮ ಮನೆಗೆ ಇದ್ದಿದ್ದಾರೆ, ಕಾರು ಗೀರು ಎಲ್ಲ ತಗೊಂಡು ಹೋಗಿದ್ದಾರೆ ಅಂತ ಯಾರು ಹೇಳಿದ್ರು ಅವ್ರು ಬರ್ತಾರೆ. ಅವ್ರು ಬಂದು ಮನೆಗೂ ಹೋಗಿ ನಿಮ್ಗೆ ನಮ್ಮ ಮನೆಯಲ್ಲಿ ನುಗ್ಗಿ ಕಳ್ತನ ಆಗಿದೆ, ಇಂತಿಂತೆಲ್ಲ ಹೋಗಿದೆ ಅಂತ ಕೊಡ್ತಾರೆ. ನೀವು ಅದಾದ ಮಾರನೇ ದಿವಸಕ್ಕೆ 31ನೇ ತಾರೀಕಿಗೆ ಅವ್ರಿಗೆ ಇವೆಲ್ಲ ಚಿನ್ನ ತೋರಿಸ್ತೀರ, ಇವೆಲ್ಲ ಬಂದಿದೆ, ನಮ್ಗೆ ರಿಕವರ್ ಮಾಡ್ಕೊಂಡಿದ್ದೀವಿ ಅಂತ. ನಿಮ್ ಸ್ಟೇಷನ್ ಅಲ್ಲೇ ಅಲ್ವಾ? ಇದೆಲ್ಲ ನಿಮ್ ಸ್ಟೇಷನ್ ಅಲ್ಲೇ ಇರೋದು.
ಹೇಳಿ, ಆಯ್ತು ಹೇಳಿ.
ಸೊ ಹೆಂಗ್ ತಗೋ, ಎಲ್ಲಿ ಸಿಕ್ತು ನಿಮ್ಗೆ, ಹೆಂಗ್ ತಗೋ, ಇಷ್ಟೇ. ಏ, ಸುಮ್ನೆ
ಈಗ ಅವ್ರು ಕೇಳ್ತಿದಾರಲ್ವಾ ಈಗ?
31ನೇ ತಾರೀಕು ಕರೆಸಿ ನೀವು ಇವೆಲ್ಲ ತೋರಿಸಿದ್ರಲ್ಲ, ಎಲ್ಲಿ ಸಿಕ್ತು ಸರ್ ನಿಮ್ಗೆ?
ಅವರೇ ಮಾತಾಡ್ತಾರೆ ಅಂತ ಹೇಳಿ ಮಾತಾಡ್ತಾರೆ.
ಯಾರಿದ್ರು?
ಕಂಪ್ಲೇಂಟ್ ಬಂದ್ಮೇಲೆ.
ಏ ಅಣ್ಣ, ನೀನು ಮಾತಾಡ್ಬೇಡ. ಇಲ್ಲ, ನೀನ್ ಮಾತಾಡಂಗಿದ್ರೆ.
ಈಗ ನಾಗರಾಜ್ ಅವರು ಕಂಪ್ಲೇಂಟ್ ಬಂತು.
ಕಂಪ್ಲೇಂಟ್ ಯಾವ್ದು ಕೊಟ್ರು ಸರ್?
ಯಾವತ್ತು ಬಂದಿದ್ರು? 30ನೇ ತಾರೀಕು. ಅದಕ್ಕೆ ಮುಂಚೆ ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ.
ಏನಂತ? ಯಾರು ಕೊಟ್ಟಿದ್ದಾರೆ? ಕಳ್ಳತನ ಮಾಡಿದ್ರು ಕೊಟ್ಟಿದ್ದಾನಾ? ಯಾವತ್ತು ಕೊಟ್ಟಿದ್ದಾರೆ?
ಇವ್ರ ಮನೆ ಈಗ ಅಗ್ರಿಮೆಂಟ್ ಅಷ್ಟೇ ಆಗಿದೆ. ವಾಸ ಕೇಳಿ ಪೂರ್ತಿ.
ಹಾ.
ಇವರು ವಾಸ ಮನೆ ಮಾಡಿ ಕರ್ಕೊಂಡಿದ್ದಾರೆ.
ಅವ್ರ ನಡುವೆ ಏನಿತ್ತು ನಮ್ಗೆ ಗೊತ್ತು.
ಓಕೆ ಸರ್,
ಕಂಪ್ಲೇಂಟ್ ಬಂದಾಗ ಈ ಕಡೆ ಇವ್ರು ಆ ಕಡೆಯಿಂದ ಬಂದು
ಅವ್ರೇನಂತ ಕಂಪ್ಲೇಂಟ್ ಕೊಟ್ಟಿದ್ರು ನಿಮ್ಗೆ?
ಅವರು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದಾರೆ.
ಅವ್ರು ನಿಮ್ಮ ಮನೆಗೆ ಬಂದು ಸೇರ್ಕೊಂಡಿದಾರಂತ. ಮನೆಗೆ ಬಂದು ಸೇರ್ಕೊಂಡಿದ್ರು ಇವ್ರು ಆಲ್ರೆಡಿ ಸೇರ್ಕೊಂಡಿದ್ರೆ ಈ ಕಳ್ಳತನ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ?
ಹಾ ಹೇಳಿ
ಅದು ಅವ್ರ ಮನೆಗೆ ಬಂದು ಸೇರ್ಕೊಂಡಿದ್ರೆ
ಅಲ್ಲ ಸರ್, ಈಗ ಕಳ್ತನ ಆಗಿದೆ ಅನ್ನೋದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ನಿಮ್ಗೆ ಈ ಸಂಬಂಧ ಎಲ್ಲ ಹೆಂಗ್ ಬಂತು?
ಕೇಳಿ ಕೇಳಿ, ಪೂರ್ತಿ ಕೇಳಿಸ್ಕೊಳ್ಳಿ ಸರ್.
ಅಲ್ಲಲ್ಲ ಉಮೇಶ್ ಅವರೇ, ದಯವಿಟ್ಟು ನೀವು, ನಾನ್ ನಿಮ್ ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ, ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ, ಸತ್ಯ ಮಾತ್ರ ಮಾತಾಡಿ, ಸತ್ಯ ಮಾತ್ರ ಮಾತಾಡಿ.
ನಾನು ಪೂರ್ತಿ ಹೇಳೋದು ಕೇಳಿ ಸರ್ ಅಲ್ವಾ?
ನಿಮಗೆ ಜನರ ಶಾಪ, ದೇವ್ರ ಶಾಪ ಎಲ್ಲ ತಟ್ಟುತ್ತೆ. ನೀವು ಬೇರೆ ಯಾವ್ದು ಲೋಫರ್ಗಳು, ಲುಚ್ಚಾಗಳು ಅಥವಾ ಇನ್ನೊಬ್ಬರದ್ದು ಯಾರ್ದೋ ಇನ್ನೊಂದೇನೋ ಮಾಡ್ಕೊಂಡು ಅಥವಾ ಅವ್ರ ಸಪೋರ್ಟ್ ನಿಲ್ಲೋದು ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ನೀವು ಸತ್ಯ ಮಾತ್ರ ಮಾತಾಡ್ಬೇಕು.
ಈಗ ಸರ್ ನಿಮಗೆ
ನೀವು ಪೊಲೀಸ್ ಭಾಷೆನಲ್ಲಿ ಬೇರೆ ಬೇರೆ ಕಡೆ ಮಾತಾಡಿದ್ರೆ ನೀವು ಮಾತಾಡ್ಬೇಕು.
ನಾನು ಸತ್ಯನೇ ಮಾತಾಡ್ತಿರೋದು, ನೀವು ಕೇಳಿ.
ಯಾಕಂದ್ರೆ ನಾನು ಸತ್ಯ ಹಿಡ್ಕೊಂಡಿದ್ದೀನಿ, ನಾವು ಸತ್ಯ ಹಿಡ್ಕೊಂಡಿದೀವಿ. ನೀವು ಸತ್ಯದ ವಿರುದ್ಧ ನೀವು ಮಾತಾಡ, ನಾನು ಮಾತಾಡೋದು ನೀವಲ್ಲ.
ನಾನು ಮಾತಾಡೋದು ಬಿಡಿ ನೀವು.
ನೀವು ಪೊಲೀಸ್ ಭಾಷೆನಲ್ಲಿ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಬೇಡಿ, ಸತ್ಯ ಮಾತ್ರ ಮಾತಾಡಿ.
ಆಯ್ತು ಹೇಳಿ.
ನಿಮ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಸಿಂಪಲ್ ಪ್ರಶ್ನೆ, ನಿಮ್ಗೆ ಇದನ್ನ ತಂದ್ಕೊಟ್ಟವ್ರು ಯಾರು? ಅವ್ನಿಗೆ ಹೆಂಗ್ ಬಂತಿದ್ದು? ನೀವು ಅದನ್ನ ತನಿಖೆ ಮಾಡ್ಬೇಕಾಗಿತ್ತಲ್ಲ. ಯಾರೇ ಆಗ್ಲಿ, ನಿಮ್ಮ ಮನೇಲಿ ಹೋಗ್ಬಿಟ್ಟು ಯಾರೋ ತಂದ್ಬಿಟ್ಟು ನಾನೇ ನಿಮ್ಮ ಮನೆಗೆ ಕಳ್ತನ ಮಾಡ್ಬಿಟ್ಟು ತಾನು ನಿಮ್ಗೆ ಕೊಟ್ಬಿಟ್ರೆ ಪೊಲೀಸರಿಗೆ ಏನ್ ಹಾಕಿದೀರಾ?
ಇದೆಲ್ಲ PF ಹಾಕಿದ್ವಿ, ಇದೆಲ್ಲ PF ಹಾಕಿದ್ವಿ ಸರ್. ಈಗ
PF ಹಾಕಿದೀರಾ? ಹೆಂಗ್ ಹಾಕಿದ್ರಿ?
ಇನ್ವೆಸ್ಟಿಗೇಷನ್ ಮಾಡಿದ್ವಿ
ನೀವ್ ಎಲ್ಲಿ FIR ಯಾವತ್ ಮಾಡಿದ್ರಿ?
ನೋಡಿ ಯಾವತ್ತು ಮಾಡಿದ್ವಿ.
ಯಾವತ್ ಮಾಡಿದ್ರಿ? 5ನೇ ತಾರೀಕು ಮಾಡಿದೀರಾ?
ಹೌದು
5ನೇ ತಾರೀಕು FIR ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿರೋದು 30ನೇ ತಾರೀಕು, 30ನೇ ತಾರೀಕು, 31ನೇ ತಾರೀಕು ನಿಮ್ಗೆ ಪ್ರಾಪರ್ಟಿ ತೋರಿಸ್ತೀರಾ, 5ನೇ ತಾರೀಕು PF ಮಾಡ್ತೀರಂತೀರಲ್ಲ, ಎಲ್ಲಾದ್ರೂ ಪದ್ಧತಿ ಇದೆಯಾ?
ಸರ್, ಅದು ಆಯ್ತು, ಕರೆಕ್ಟ್ ಕರೆಕ್ಟ್. ಕೇಳಿ ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್, ನಮ್ಮ ಮಾತು ಒಂದ್ ನಿಮಿಷ ಕೇಳಿ.
ನೀವು ಮಾಡಿರೋದ್ರಲ್ಲಿ ಪದ್ಧತಿ ಕಾಣಿಸ್ತಿದ್ಯಾ? ಏನ್ ಕೇಳೋದು? ತಪ್ಪು ಆಗ್ಬಿಟ್ಟಿದೆ ನಿಮ್ಮಿಂದ, ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಯಾವನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಿ.
ಆಯ್ತು,
ಮಾಡಬಾರದ ಅಕ್ರಮ ಮಾಡಿದೀರಾ ನೀವು. ಅವನ ಜೊತೆ ಯಾವನ ಅವನ ಜೊತೆ ಇದ್ದಾನಲ್ಲ ಅವನು ಅಷ್ಟೇ, ಅವ್ನಿಗೇನಾದ್ರೂ ಇದ್ರೆ ಕೋರ್ಟ್ ಅಲ್ಲೋ ಗೀಟಲ್ಲೋ ನೋಡ್ಕೊಳ್ಬೇಕಾಯ್ತು. ಮನೆಗೆ ಹೋಗಿ 4 ಗಾಡಿ ತರ್ತಿರಲ್ವ ನೀವು? ಎಲ್ಲಿಂದ ತಂದು ಗಾಡಿ ನಿಲ್ಸ್ಕೊಳ್ತೀರಲ್ವಾ? ಹೆಂಗ್ ತಂದ್ರಿ? ಪ್ರೈವೇಟ್ ಪ್ರಾಪರ್ಟಿನ ಈತನ ಅನುಮತಿ ಇಲ್ಲದೆ ನೀವ್ ಹೆಂಗ್ ತಗೊಬಂದ್ ಗಾಡಿ ನಿಲ್ಸ್ಕೊಂಡ್ರಿ?
ಯಾರು
ಇವ್ರದ್ದು ಗಾಡಿ ಸೀಸ್ ಮಾಡ್ಕೊಂಡು ಗಾಡಿ ತಂದ್ರಲ್ಲ ಸ್ಟೇಷನ್ಗೆ, FIR ಆಗಿಲ್ಲ, ಹೆಂಗ್ ತಂದ್ರಿ ನೀವು? ನಿಮ್ ಸ್ಟೇಷನ್ಗೆ ಹೆಂಗ್ ಬಂತು ಗಾಡಿ?
ನಾವು ತಂದಿಲ್ವಲ್ಲ ಸರ್.
ಇನ್ಯಾರು ತಂದ್ಕೊಟ್ರು? ಕಳ್ಳನ ತಂದು ಒಳಗಡೆ ಬಿಟ್ನಾ?
ಈಗ ಅವ್ರೊಬ್ರಿಗೆ ನೋಡಿ ಸರ್, ಒಂದೇ ಸಿಂಪಲ್ ಮ್ಯಾಟರ್ ಸರ್, ನೀವು ಸುಮ್ಮನೆ ಕೆಲಸ
ಇಷ್ಟೇ ಸಿಂಪಲ್. ನಾನು ಸಿಂಪಲ್ ಇಲ್ಲ, ನೀವು ನೂರೊಂದು ಹೇಳಿ. ನಿಮ್ಮ ಕಡೆಯಿಂದ ಅವಕಾಶ ಇಲ್ಲ.
ನನಗೆ ಮಾತಾಡಕ್ಕೆ ನೀವು ಅವಕಾಶ ಕೊಡ್ತಿಲ್ಲ ಅಂದ್ಮೇಲೆ ನಿಮಗೆ ವಿಚಾರ ಹೆಂಗ್ ಗೊತ್ತಾಗ್ಬೇಕು
ನಿಮ್ಮ ಕಡೆಯಿಂದ ನೋಡಿ ಸರ್ ಉಮೇಶ್ ಅವರೇ, ನಿಮ್ಮ ಕಡೆಯಿಂದ ನೀವು ಏನಪ್ಪ SOP ಏನೋ ನಿಮ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನೇನೋ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಇರುತ್ತಲ್ಲ, ನೀವು ಪ್ರೋಟೋಕಾಲ್ ಪ್ರಕಾರ ಮಾಡೇ ಇಲ್ಲ.
ಸರ್? ನನ್ಗೆ ಒಂದ್ ನಿಮಿಷ ಇರಪ್ಪ ಸರ್, ನಾನು ಒಂದ್ ನಿಮಿಷ ಮಾತಾಡಕ್ ಕೇಳಿ, ಅವಕಾಶ ಕೊಡಿ. ಈಗ ಅವರಿಬ್ಬರದು ಸಿವಿಲ್ ಡಿಸ್ಪ್ಯೂಟ್ ಇದೆ, ಅವರಿಬ್ರು ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ನೋಡಿ, ನೀವೇ ಬಂದು ಕೊಡ್ತೀನಿ ನೋಡಿ, ಅದು ನೋಡಿ ಸರ್, ಫಸ್ಟ್
ಇದು ಸಿವಿಲ್ ಡಿಸ್ಪ್ಯೂಟ್ ಏನ್ರಿ? ಸಿವಿಲ್ ಡಿಸ್ಪ್ಯೂಟ್ ಇದು ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟ್ ಯಾವ್ದಾದ್ರು ಚಿನ್ನ ಮನೇಲಿ ಬಂದು ಯಾವ್ದಾದ್ರು ಇರ್ಲಿ, ನಾವು ಬಾಡಿಗೆಗಿದ್ರು ನಮ್ಮ ಓನರ್ ಬಂದ್ಬಿಟ್ಟು ನಮ್ಗೆ ಕಿತ್ತಾಕ್ಬಿಟ್ಟು ಹೊಡೆದ್ಬಿಟ್ಟು ಕಳ್ಸ್ಬೇಕಾಗತ್ತಾ?
ಹ್ಞೂ ಸರ್, ಈಗ ಕೇಸು ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಸರ್, ಕೇಳಿ ಕೇಸು investigation.
ಸಿವಿಲ್ ಡಿಸ್ಪ್ಯೂಟ್ ಆಗುತ್ತಾ? ಸಿವಿಲ್ ಡಿಸ್ಪ್ಯೂಟ್ ನೀವ್ ಯಾಕೆ ಹೋಗ್ತೀರಾ ಮತ್ತೆ? ಅವತ್ತೇ ನೀವೊಂದು NCR ಕೊಟ್ಬಿಟ್ಟು ಕಳ್ಸ್ಬೋದಿತ್ತಲ್ಲ, ಇದು ಸಿವಿಲ್ ಡಿಸ್ಪ್ಯೂಟ್ ಇದೆ ಅಂತ.
ಹ್ಞೂ ಸರ್, ನಾನು ಅದು ಪ್ರಿಲಿಮಿನರಿ ಎನ್ಕ್ವೈರಿ ಪರ್ಮಿಷನ್ ತಗೊಂಡು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದೀವಿ, ಬಂದ್ಮೇಲೆ ಮಾಡಿದೀವಿ ನೋಡಿ.
ಹಾ, ಏನ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಎಲ್ ಮಾಡಿದೀರಾ? ಅವ್ನ ಕಳ್ಳನ ಜೊತೆ ಕೂತ್ಕೊಂಡು ಸ್ಟೇಷನ್ ನಲ್ಲಿ ಡೀಲ್ ಮಾಡ್ತಿದ್ದೀರಾ ನೀವು.
ನೀವು ಮಾತಾಡ್ಕೊಳ್ಳಿ ಸರ್.
ಯಾಕೆ ಮಾತಾಡ್ಬಾರ್ದು?
ನೋಡಿ ಸರ್,
ಏನಾಗ್ಬಿಡುತ್ತೆ?
ಸರ್, ಕ್ರಿಮಿನಲ್ ಎನ್ಕ್ವೈರಿ ಹೇಗೆ ಮಾಡ್ತೀರಾ ಸರ್?
ನೋಡಿ ಯಾವತ್ತು ತಂದಿದ್ದೀವಿ ನೋಡಿ.
ಹೇಗೆ ಮಾಡ್ತೀರಾ ಈ ಕೇಸಲ್ಲಿ, ಥೆಫ್ಟ್ ಕೇಸಲ್ಲಿ, ಕಾಗ್ನೈಸಬಲ್ ಕೇಸಲ್ಲಿ ಹೇಗೆ ಮಾಡ್ತೀರಾ?
ಹೆಂಗ್ ಮಾಡ್ತೀರಾ?
ಕಳ್ಳತನ ಮಾಡಿರೋನೇ ತಂದ್ಕೊಟ್ಟ ನೋಡಿ 31ನೇ ತಾರೀಕು
ಈಗ
ಮನೆ ಒಳಗಡೆ ನುಗ್ಗಿ.
ಕಳ್ಳತನ ಮಾಡಿರೋನೆ.
ನಿಮ್ಮಲ್ಲಿ ಏನೇ ಆಗ್ಲಿ ತಪ್ಪಾಗಿದೆ ಪೊಲೀಸರಿಂದ.
ಹೇಳಿ ಸರ್, ಹೇಳಿ. ಆಯ್ತು,
ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತೀನಿ ರೀ, ನಿಮ್ಗೂ ಸೇರಿದಂತೆ ರಾಜ್ಯದ ಪೊಲೀಸರಿಗೆ.
ಹೇಳಿ ಸರ್.
ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಶ್ವರ್ ಕಡೂರು ಅಂತ ಅವರು ಜನಶ್ರೀ ಟಿವಿಲಿ ಇದ್ರು, ಸುವರ್ಣದಲ್ಲಿ ಇದ್ರು, ಎಲ್ಲೋ ಇದ್ರು.
ಆಯ್ತು.
ಅವರ ಅಕ್ಕನ ಗಂಡ ಆತ ಸ್ವತಃ ಅವರ ತಾಯಿಯ ತಮ್ಮ, ಸೋದರ ಮಾವನಿಗೆ ಇವರ ಅಕ್ಕನ ಕೊಡ್ಲಾಗಿರುತ್ತೆ.
ಎಸ್.
ಅವರು MLA, ಇವರು ಜೈಲು ಮಂತ್ರಿ ಎಲ್ಲ ಇದ್ರಲ್ಲ ನಾರಾಯಣ ಸ್ವಾಮಿ ಅಂತ, ಈಗ ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ ಚಿತ್ರದುರ್ಗದ MP ಆಗಿ, ನಾರಾಯಣ ಸ್ವಾಮಿ ಹತ್ರ ಪಿ ಆಗಿದ್ರು. ಯಾರು? ಈ ಪತ್ರಕರ್ತ ಈಶ್ವರ್ ಕಡೂರ್ ಅವರ ಸೋದರ ಮಾವ ಕಮ್ಮ ಬಾಮೈದ. ಅವರು 4 ಜನ ಹಬ್ಬಕ್ಕೆ, 5 ಜನ ಅಂತ ಹಬ್ಬಕ್ಕೆ ಹೋಗ್ತಾರೆ. ಇವರ ಈಶ್ವರ್ ಕಡೂರು ಜರ್ನಲಿಸ್ಟ್ ಮತ್ತೆ ಅವ್ರ ಹೆಂಡತಿ, ಅಂದ್ರೆ ಮಾವನ ಮಗಳನ್ನೇ ಮತ್ತೆ ಇವ್ರ ಮದುವೆ ಆಗ್ತಾರೆ, ಅಕ್ಕನ ಮಗಳನ್ನೇ. ಅವ್ರು ಆವತ್ತು ಮಗುನ, 3 ವರ್ಷದ ಮಗುನ ಅಜ್ಜ ಅಜ್ಜಿ ಜೊತೆಗೆ ಬಿಟ್ಬಿಟ್ಟು 4 ಜನ ಬರ್ತಾರೆ.
ಎಸ್.
ಅಪ್ಪ, ಅಮ್ಮ, 2 ಮಕ್ಕಳು. ಮಗ ಆದವನು ಒಂದ್ 20-22 ವರ್ಷ ಗಾಡಿ ಡ್ರೈವ್ ಮಾಡ್ತಿರ್ತಾನೆ. ಎಲ್ಲಿಂದ? ಕಡೂರಿಂದ. ತುಮಕೂರು ಗುಬ್ಬಿ ಗೇಟ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಗುಬ್ಬಿ ಗೇಟ್ ಅಲ್ಲಿ ರಾತ್ರಿ ಯಾವ್ದೋ ಒಂದ್ ಇದ್ರಲ್ಲಿ ಬಂದಾಗ ನಿಂತಿರೋ ಗಾಡಿ ಹೊಡೆದು ಸ್ಪಾಟ್ ಅಲ್ಲಿ ಅಪ್ಪ ಮಗ ಇಬ್ರು ಸಾಯ್ತಾರೆ, ಅಮ್ಮ ಮತ್ತು ಮಗಳು ಉಳ್ಕೊಳ್ತಾರೆ. ಡ್ಯಾಶ್ ಬೋರ್ಡ್ ಅಲ್ಲಿ ಸುಮಾರು ಎಷ್ಟೋ ಲಕ್ಷ ರೂಪಾಯಿ, 5-6 ಲಕ್ಷ ರೂಪಾಯಿ ಚಿನ್ನ ಇರುತ್ತೆ. ಸತ್ತವ್ರು ಆಗ್ಲೇ ಮತ್ತೆ ನಾನು ಹೇಳ್ತೀನಿ, ಸತ್ತವ್ರು ಯಾರು ಅಂದ್ರೆ ಆವತ್ತಿನ ಒಬ್ಬ ಸಚಿವನ ಪಿ ಆಗಿರ್ತಾರೆ. ಅವರು ಸರ್ಕಾರಿ ನೌಕರರಾಗಿರ್ತಾರೆ, ಮೇಷ್ಟ್ರು ಏನಾಗಿರ್ತಾರೆ, ಪಿ ಆಗಿರ್ತಾರೆ, ಅಂದ್ರೆ ಡೆಪ್ಯುಟೇಷನ್ ಮೇಲೆ. ಆವತ್ತು ಬಂದು ಅವ್ರ ಮನೆಯಿಂದ ರಾಗಿ ಗೀಗಿ ಎಲ್ಲಾ ತಂದು ತರ್ತಾ ಇರ್ತಾರೆ ಗಾಡಿ. ಸ್ಪಾಟ್ ಅಲ್ಲಿ ಇಬ್ರು ಆಗ್ತಾರೆ. ಅವ್ರು ಬಂದಾಗ ನಾನು ಹೋಗ್ತೀನಿ, ಅಮ್ಮ ಮಗಳು ಬಂದಾಗ ನಮ್ಗೆ ಗೊತ್ತಾಗಿ ನಿಮಾನ್ಸ್ಗೆ ಹೋಗ್ತೀವಿ ನಾವು. ನಿಮಾನ್ಸ್ ಗಾಡಿ ಬರುತ್ತೆ ಆಂಬುಲೆನ್ಸ್ ಅಲ್ಲಿ. ಅಲ್ಲಿ ನಿಮಾನ್ಸ್ ಅಲ್ಲಿ ICUನೇ ಇರೋದಿಲ್ಲ. ತಕ್ಷಣಕ್ಕಾಗೆ ಮಾತಾಡ್ಕೊಂಡು ಸೆಂಟ್ ಜಾನ್ಸ್ಗೆ ಹಾಕ್ತೀವಿ. ಅವ್ರಿಬ್ರು ಉಳಿತಾರೆ, ಇಬ್ರು ಹೆಣ್ಮಕ್ಳು ಉಳಿತಾರೆ. ಆಮೇಲೆ 2 ದಿವಸ 3 ದಿವಸ ಆದ್ಮೇಲೆ ಬರ್ತಾ ನಾವು ಹಬ್ಬಕ್ಕೆ ಹೋಗಿದ್ರು ದೀಪಾವಳಿಗೆ, ಬರ್ತಾ ಡ್ಯಾಶ್ ಬೋರ್ಡ್ ಅಲ್ಲಿ ಚಿನ್ನ ಇತ್ತು ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ಯಾಕಂದ್ರೆ ಇಬ್ರು ಪ್ರಾಣ ಹೋಗ್ಬಿಡ್ತು ದೊಡ್ಡದು, ಇವ್ರು ಯಾರು ತಲೆ ಕೆಡಿಸೋದಿಲ್ಲ. 4-5 ದಿವಸ ಆದ್ಮೇಲೆ ಪೊಲೀಸರು ಕೇಳಿದ್ರೆ ಪೊಲೀಸರು ಚಿನ್ನ ಇಲ್ಲ ಪನ್ನ ಇಲ್ಲ. ಆಮೇಲೆ ಕೊನೆಗೆ ಇವರು ಅವರ ಮಂತ್ರಿಗಳಿಗೆ ಅವ್ರಿಗಿದ್ದ ಇನ್ಫ್ಲೂಯೆನ್ಸ್ ನ, ಪತ್ರಕರ್ತರಾಗಿದ್ದ ಇನ್ಫ್ಲೂಯೆನ್ಸ್ ನ ಬಳಸಿದ್ದಕ್ಕೆ ಅಲ್ಲಿದ್ದಂತ ಲೋಫರ್ ಪೊಲೀಸರು, ಸರ್ ಚಿನ್ನ ಕೇಳ್ಬಿಡಿ ಸರ್, 5 ಲಕ್ಷ ರೂಪಾಯಿ ಕೊಡ್ತೀವಿ. ನಿನ್ನೆ ನಮ್ಮೂರಲ್ಲಿ ಸೂರ್ಯ ಸಿಟಿನಲ್ಲಿ ಅವನ್ಯಾವನೋ ಒಬ್ಬ ಇನ್ಸ್ಪೆಕ್ಟ್ರು ಚಿನ್ನ ರಿಕವರಿ ಮಾಡ್ಕೊಂಡಿದ್ದೆಷ್ಟೋ ಅದ್ರಲ್ಲಿ 1 ಕೆಜಿ ಗಟ್ಟಿ ಮಾಡಿ ಹೆಂಡತಿ ಕೊಟ್ಟವನು. ಪೊಲೀಸರು ಇದೇ ತರಹದ ಕೆಲಸವನ್ನ ಕೇಳಿಸ್ಕೊಳ್ಳಿ, ಎಲ್ಲ ತೂಗಕ್ಕಾಗಲ್ಲ.
ಎಲ್ಲಾರನ್ನೂ ಒಂದೇ ತಟ್ಟೆ ತೂಗ್ಬೇಡಿ ಸರ್.
ಅದಕ್ಕೆ ನಾವು ನಿಮ್ಮ ಹತ್ರ ಕೂತಿರೋದು. ನೀವು ಹಂಗಿಲ್ಲ ಅಂತ ಅಂದಿದೀವಿ, ನೀವು ಹಂಗೆ ಇದ್ರೆ ನಾಶವಾಗೋಗ್ಬಿಡ್ತೀರಾ. ನೀವು ಹಂಗಿಲ್ಲ ಅಂತ ಭಾವಿಸ್ಕೊಂಡು ನಾವು ಕೂತೀವಿ, ನೀವು ಹಂಗೆ ಇದ್ರು ನಾವೇನು ಮಾಡಕ್ಕಾಗಲ್ಲ, ನಾವು ಹೋರಾಟ ನಾವು ಮಾಡೇ ಮಾಡ್ತೀವಿ.
ಎಸ್ ಸರ್.
ಪೊಲೀಸರು ಇಂತಹ ಹಲ್ಕಾ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇದೆ.
ಮಾಡ್ಬೇಡ್ರಿ ದಯವಿಟ್ಟು. ಕಾಕಿ ಬಟ್ಟೆ ಹಾಕೊಂಡಿದ್ದೀರಾ, ರಕ್ಷಣೆ ಕೊಡ್ಬೇಕು. ಯಾರೋ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಡಕಾಯಿತಿ ಆಗಿದೆ ಅಂದಾಗ ತಕ್ಷಣ ಹೋಗಿ ನೀವು ಜಾಗ ಸೆಕ್ಯೂರ್ ಮಾಡ್ಕೊಂಡು ಅವ್ರು ಸಿವಿಲ್ ಡಿಸ್ಪ್ಯೂಟ್ ಇನ್ನೊಂದು ಏನಾಗ್ಲಿ ಅವ್ರನ್ನೂ ಹೊರಗಾಕಿ ಏನಪ್ಪ ಇವ್ರದ್ದು ಎಲ್ಲಿ ರಿಕವರ್ ಮಾಡ್ಬೇಕು. ನೀವೆಲ್ಲ ಇವತ್ತು ರಿಕವರಿ ಮಾಡ್ಕೊಂಡಿದ್ದೀರಾ? ಅವ್ನಿಗೆ ಕರೆಸಿ ಅವನ ಹತ್ರ 13 ಲಕ್ಷ ದುಡ್ಡಿತ್ತಂತು ಅಂತ ಹೇಳ್ತಾರೆ. ಆ ದುಡ್ಡು ಯಾಕಂದ್ರೆ ಅವರು ಚಿನ್ನಾಭರಣ ವ್ಯಾಪಾರಿ, ಮನೇಲಿ ದುಡ್ಡು ಇಟ್ಕೊಂಡಿರ್ತಾರೆ. ಅದಕ್ಕೆ ಕಾನೂನುಬದ್ಧವಾಗಿದ್ದಾರೆ. ಅದು ಬೇಕಾದ್ರೆ ನೀವು ಇಡಿ ಕಂಪ್ಲೇಂಟ್ ಕೊಡಿ, ನಿನ್ನ ಹತ್ರ ಹೆಂಗಪ್ಪ ಕ್ಯಾಶ್ ಬಂತು ಅಂತ. ಅದೇ ಅಷ್ಟೆಲ್ಲ ಇದ್ದಾಗ ಈಗ ಅವ್ನು ಯಾವನೋ ಬಂದು ಮನೆಯಲ್ಲೂ ಕೂತ್ಕೊಂಡು ಇದಕ್ಕೆ ಅದೆಲ್ಲ ನಿಮ್ಗೆ ಎಲ್ಲೆಲ್ಲಿಂದನೋ ಸಿಕ್ಬಿಡ್ತು ಗಾಡಿಗಳು, ಎಲ್ಲೆಲ್ಲಿಂದನೋ ಚಿನ್ನ ತಂದ್ಬಿಟ್ಟ ಅವ್ನು. ಸಿವಿಲ್ ಡಿಸ್ಪ್ಯೂಟ್ಗೂ ಈ ತರ ಅವ್ನು ಯಾವನೇ ಇಲ್ಲ, ಅವ್ನು ಒಳ್ಳೆಯವನೇ ಇರ್ಬೋದು, ಅವ್ನಿಗೇನೋ ಅನ್ಯಾಯ ಆಗಿರ್ಬೋದು, ನಾನು ಅದನ್ನ ಕೇಳಲ್ಲ. ಅವನಿಗೆ ನೀವು ಅನ್ಯಾಯ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಡಿಸ್ಪ್ಯೂಟ್ ನ ಬಗೆಹರಿಸ್ಕೊಳ್ಳೋ ರೀತಿನ ಇದು. ಅವ್ನು ಬಗೆಹರಿಸಿರೋ ರೀತಿ ದುಂಡಾವರ್ತನೆ, ಏನು ಇದು ಅಕ್ರಮಗಳು, ಕಳ್ಳತನ, ಡಕಾಯಿತಿ. ಅದಕ್ಕೆ ಸಾಥ್ ಕೊಟ್ಟಿರೋದು ಇದೇ ಸ್ಟೇಷನ್ನಿನ ನೀವು ಯಾರು SHO ಆಗಿದ್ದೀರಾ, ತನಿಖಾಧಿಕಾರಿ ಆಗಿದ್ದೀರಾ, ನೀವೇ. ನೀವು ಕರ್ತವ್ಯ ಲೋಪ ಮಾಡಿದ್ದೀರಾ. ಕಾನೂನುಬದ್ಧವಾಗಿ ನೀವು ಈ ಪ್ರಕರಣವನ್ನ ಹೆಂಗೆ ವಿಲೇವಾರಿ ಮಾಡಬೇಕಾಗಿತ್ತೋ ಹಾಗೆ ಮಾಡಿಲ್ಲ. ಇಷ್ಟೇ ನಾನು ಹೇಳ್ತಿರೋದು. ನೀವು ಇದನ್ನ ಅವ್ರು ಹೋರಾಟ ಮಾಡ್ತಾರೆ, ನಾವಿದ್ದೀವಿ, ಇನ್ಯಾರು ಇದ್ದಾರೆ, ಇನ್ಯಾರೋ ಬರ್ತಾರೆ, ಆ ಮನುಷ್ಯ ಅದಿಲ್ಲ ಅಂದ್ರೂ ಬದುಕ್ತಾನೆ ಮಾಡ್ತಾನೆ. ಆದ್ರೆ ನೀವು ಮಾಡಿ ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ದೇವರ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುತ್ತೆ. ನನಗೆ ಗೊತ್ತಿದೆ, ನನಗೆ ಅನುಭವ ಬಂದಿದೆ. ನಮ್ಮ KRS party ಮೇಲೆ ಕೈ ಮಾಡಿದವನು, KRS party ವಿರುದ್ಧವಾಗಿ ಮಾಡಿದವನು ಏನೇನೆಲ್ಲ ಏನ್ ಯಾವ ತರಕ್ಕೆ ನಾಯಿ ನರಿಗಳು ಒಬ್ಬ ಅವನ ಕಡೆ ಗೂಂಡಾಗಳು ಮಾಡೋದಕ್ಕೆ ಇವತ್ತು ಜೈಲಲ್ಲಿ ಇದ್ದಾನೆ. ಯಾರೋ ಪ್ರಜ್ವಲ್ ರೇವಣ್ಣ ನಮ್ಮವ್ರು ಕೈ ಮಾಡಿದ್ದಕ್ಕೆ. ಅಲ್ಲಿ ಯಾರೋ ಬೊಮ್ಮಾಯಿ ಮಗ ಅವನ ಕಡೆ ಗೂಂಡಾಗಳೊಂದಷ್ಟು ಮಾಡಿದ್ರು, ಅವನ್ ಜೈಲಲ್ಲಿದ್ದಾನೆ. ಅವನ ಸೋತೆ ಹೋದ. ಈ ತರಕ್ಕೆ ಎಷ್ಟೋ ಜನ ನಮ್ಮ ಇತಿಹಾಸದಲ್ಲಿದೆ. ಪೊಲೀಸರು ಅಷ್ಟೇ, ಸುಳ್ಳು ಕೇಸ್ ಹಾಕಿದಂತ ಪೊಲೀಸರು ಮತ್ತೆ ತಹಸೀಲ್ದಾರ್ಗಳು ಇವತ್ತು ಬಾಯ್ ಪಡ್ಕೊಳ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ. ಪ್ರಕೃತಿನ ಪಾಠ ಕಲಿಸ್ತಾ ಇದೆ. ನಾನು ಅದಕ್ಕಾಗಿ ಅದ್ರಲ್ಲಿ ನಂಬಿಕೆ ಇಟ್ಟಿದ್ವಿ. ಆದ್ರೆ ನೀವೇನ್ ಮಾಡಿದೀರಾ ನಿಜವಾಗ್ಲೂ ನಾನು ತುಂಬಾ ವಿಚಾರ ಮಾತಾಡಕ್ಕೆ ಇಷ್ಟ ಇಲ್ಲ. ಅವ್ರೇನೇ ಇಲ್ಲ, ಯಾಕಂದ್ರೆ ನೀವೇನ್ ಮಾಡಿದ್ರು ಈಗ FIR ಆಗಿದೆ, ಇನ್ನೊಂದಾಗಿದೆ, ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದ್ರೆ ನಾವು ಸಾರ್ವಜನಿಕರ ಸಮ್ಮುಖದಲ್ಲಿ ಹೇಳ್ತಾ ಇರೋದು, ನೀವು ಮಾಡಬೇಕಾಗಿರುವಂತ ಪ್ರೊಸೀಜರ್ ಮಾಡಿ, ದಯವಿಟ್ಟು ಹಿಂಗ್ ಮಾಡ್ಬೇಡಿ. ಇನ್ನೊಂದು ಹೇಳ್ಬೇಕು, ಅವ್ನು ಯಾವನ್ಗೂ ಬಂತು ಅಯೋಗ್ಯನಿಗೆ ಮುಖ್ಯಮಂತ್ರಿ ಪದಕ ಬಂತು. ಮರಾಠೆ ಏನ್ ಅವನ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತ ಒಬ್ಬ ಇನ್ಸ್ಪೆಕ್ಟರ್, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಇನ್ಸ್ಪೆಕ್ಟರ್.
ಕುಮಾರಸ್ವಾಮಿ ಲೇಔಟ್
ಅವತ್ತು ಎಲ್ಲೋ ದಾರಿಲಿ ಹೋಗ್ತಿದ್ರು ಹೆಣ್ಣುಮಗಳು, ಯಾವನ್ನ ಸರ ಕತ್ಕೊಂಡು ಹೋಗ್ಬಿಟ್ಟು, ಸರ ಕತ್ಕೊಂಡು ಅರ್ಧ ಸರ ಅಯ್ಯಮ್ಮನ ಹತ್ರ ಇರುತ್ತೆ, ಅರ್ಧ ಸರ ಅವನ ಹತ್ರ ಕಳ್ಳನ ಹತ್ರ ಹೋಗ್ಬಿಡುತ್ತೆ. ಇವರು ಕಂಪ್ಲೇಂಟ್ ಕೊಟ್ಮೇಲೆ ಏನೂ ಆಗೋದಿಲ್ಲ. ಆಮೇಲೆ ನಮ್ಮವರು ಕೊಟ್ಮೇಲೆ ನೀವು ಉಮೇಶ್ ಈ ತರ ಏನು ಟೇಬಲ್ ಮೇಲೆ ಕೂತ್ಕೊಂಡು ಕಾಲಲ್ಲಿ ಆಡಿಸ್ಕೊಂಡು ಅವನಿಗೆ ಯಾರಿಗೆ ಸರ ಯಾರು ಕಳ್ಳತನ ಮಾಡ್ಕೊಂಡಿದ್ರು, ಅಮ್ಮ ಮತ್ತು ಮಗನ್ ಬಂದಾಗ ನಮ್ ಸಾಹೇಬ್ರು ಅವ್ನ ಯಾವ ಶಿವಕುಮಾರ್ ಅನ್ನೋರು ಬಹಳ ದೊಡ್ಡ ಮನುಷ್ಯ, ಅವ್ರ ನಿಮ್ ಮೇಲೆ ಬಹಳ ಪ್ರೀತಿ ಇತ್ತು, ನಿಮ್ಗೆ 10 ಗ್ರಾಮ್ ಹೋಗಿದ್ರೆ 11 ಗ್ರಾಮ್ ಕೊಡ್ತಾ ಕೊಡ್ತಾ ಇದ್ರು ಅವರು. KRS party ಅವ್ರ ಹತ್ರ ಯಾಕೆ ಹೋದ್ರಿ? ಇವನು ಯಾವ 10 ಗ್ರಾಮ್ ಹೋದಾಗ 11 ಗ್ರಾಮ್ ಕೊಡೋದಿಕ್ಕೆ KRS party ಅವ್ರ ಹತ್ರ ಹೋಗಿದಾರೆ ಅಂದ್ಕೊಂಡು ಆ ಚಿನ್ನದ ಸರದ ಬದಲಿಗೆ ಬೇರೆ ಕೊಡ್ತಾನಂತೆ ಇವನು. ನಾವು ಕೇಳಿದ್ವಿ, ಎಲ್ಲ ಫೇಸ್ಬುಕ್ ಅಲ್ಲಿ ಇದೆ, ಲೈವ್ ಅಲ್ಲಿ ಇದೆ. ಅವನಂತವ್ರಿಗೆಲ್ಲ ಹೋಗಿ ಚಿನ್ನದ ಪದಕ ಕೊಟ್ಟಿದ್ದಾರೆ. ಅವನ ಯಾವನ ಪರಾರಿ ಕುಮಾರ್ ಮೊನ್ನೆ ಅಲ್ವಾ, ಅವನೇನ್ ಮಾಡ್ಕೊಂಡವನ ಪೊಲೀಸರು ಲೋಕಾಯುಕ್ತ ರೇಡ್ ಆಗಿದೆ, ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಅನ್ನಪೂರ್ಣೇಶ್ವರಿ. ಅವನಿಗೆ ಪರಾರಿ ಕುಮಾರ್ಗೆ ಮುಖ್ಯಮಂತ್ರಿ ಚಿನ್ನದ ಪದಕ. ಅದು ನಾವೆಲ್ಲ ಸ್ವಲ್ಪ ಗದ್ದಲ ಮಾಡಿದ್ಮೇಲೆ ಅವನಿಗೆ ಆವತ್ತು ಇದ್ರಲ್ಲಿ ಎಲ್ಲಿ ಮಾಣಿಕ್ ಶಾ ರೇಡ್ ಅಲ್ಲಿ ಕೊಟ್ಟಿಲ್ಲ. ಆ ಪೊಲೀಸರು ನಮ್ಮ ಮನೆಯಲ್ಲೂ ಪೊಲೀಸರು ಇದ್ರು, ನಮ್ಮ ಚಿಕ್ಕಪ್ಪ ಒಬ್ರು ಪೊಲೀಸ್ ಆಗಿದ್ರು.
ನಮಗೂ ಪೊಲೀಸರ ಬಗ್ಗೆ ವಿಶೇಷವಾಗಿ ನೀವು ಏನೇ ಮಾಡ್ಕೊಳ್ಳಿ, ಎಷ್ಟೇ ಅದಕ್ಷತೆ ಮಾಡ್ಲಿ, ಕಾನೂನು ಬಾಹಿರ ಕೃತ್ಯಗಳು ಮಾಡ್ಲಿ, ಎಷ್ಟೇ ಕ್ರಿಮಿನಲ್ ಜೊತೆ ಇರ್ಲಿ, ಇವತ್ತು ಇಲ್ಲೇನಾದ್ರು ಗಲಾಟೆ ಆಯ್ತು, ಜೊಂಬಿ ಆಗ್ತಾ ಇದೆ, ಅಲ್ಲೆಲ್ಲೋ ಗಲಾಟೆ ಆಗ್ತಾ ಇದೆ ಅಂದ್ರೆ ನೀವು ಅದನ್ನೆಲ್ಲ ಬದಿಗಿಟ್ಟು ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋಗಲ್ವಾ? ಒಮ್ಮೆ ಹೋಗ್ತಿರೋ ಇಲ್ವಾ? ನಿಮ್ಗೆ ಗೌರವ ಕೊಡ್ಬೇಕೋ ಬೇಡವಾ? ನಾವು ನಿಮ್ಗೆ ನಿಮ್ಮ ಕಾಕಿಗೆ ನೀವು ಮಾಡುವಂತ ಕರ್ತವ್ಯಕ್ಕೆ ನಮ್ಗೆ ಗೌರವ ಇದೆ. ಅದು ಹೊರತಾಗಿ ಏನ್ ನಡೀತಾ ಇದೆ ಇವತ್ತು ವ್ಯವಸ್ಥೆಯಲ್ಲಿ ತುಂಬಾ ಕೆಟ್ಟೋಗಿದೆ. ನಾನು ನಿಮ್ಮ ಮೂಲಕ ಏನೋ ನಾನು ಪೊಲೀಸರಿಗೆ ಹೇಳ್ತೀನಿ, ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಸಂಬಳದಲ್ಲಿ ಬದುಕಿ, ಹಲ್ಕಾಗಳ ಜೊತೆ ಲುಚ್ಚಾಗಳ ಜೊತೆ ಮಾಡ್ಬೇಡಿ. ಯಾರೇ ಆಗ್ಲಿ, ಅವ್ನು ಯಾವನೇ ಇರ್ಲಿ, ನ್ಯಾಯ ಕೊಡ್ಬೇಕಾ ನ್ಯಾಯ ಕೊಡಿಸಿ, ಅವ್ರ ಹಕ್ಕುಗಳು ರಕ್ಷಣೆ ಮಾಡಿ. ಅದಕ್ಕೆ ನಿಮ್ಗೆ ನೇಮಕ ಮಾಡ್ಕೊಂಡಿದ್ದು. ಇವತ್ತಂತೂ ನಿಮಗೆ ಒಳ್ಳೆ ಸಂಬಳ ಬರ್ತಾ ಇದೆ. ನಾನು ಅರೆಸ್ಟ್ ಆಗಿ ಹೋಗ್ಬೇಕಾಗಿತ್ತು ಎಲ್ಲಿ ಪೊಲೀಸರಲ್ಲಿ, ಫ್ರೀಡಂ ಪಾರ್ಕ್ ಅಲ್ಲಿ ಪೊಲೀಸರು ಪರವಾಗಿ ಹೋರಾಟ ಮಾಡಿದಾಗ ಶಶಿಧರ್ ಅಂತ. ಅವತ್ತು ನಾನು ಬೆಳಗ್ಗೆ 9:30 10 ಗಂಟೆಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಅಲ್ಲಿ ಅರೆಸ್ಟ್ ಮಾಡಿದ್ರು. ಅವತ್ತು ನಾವು ಅವತ್ತೆಲ್ಲ 15 ವರ್ಷಗಳಿಂದ ನಾನು ಕಾನ್ಸ್ಟೇಬಲ್ಗಳಿಗೆ ಸಣ್ಣ ಸಣ್ಣ ಕುಡಿಕ ಇದು ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ಗೆ ಒಳ್ಳೆ ಸಂಬಳ ಇಲ್ಲ ನಾನು ನೋಡಿದ್ದೀನಿ. ಎಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ನಮ್ಮ ಮನೆಯವರು ಆಡ್ಗೋಡಿ, ಅವ್ರ ಮನೆ ಎದುರುಗಡೆನೆ ಆಡ್ಗೋಡಿ ಕ್ವಾರ್ಟರ್ಸ್. ನಾನು BTM layout ಇಂದ 2013ರಲ್ಲಿ ಎಲೆಕ್ಷನ್ ನಿಂತಿದ್ದೆ. ಹಾಗಾಗಿ ಅದು ಮತ್ತೆ ಜಕ್ಸಂದ್ರದಲ್ಲಿರೋ KSRP quarters, police quarters ನಮ್ಮ ಕ್ಷೇತ್ರಕ್ಕೆ ಬರ್ತಿತ್ತು. ನಾನು ನೋಡ್ತಾ ಇದ್ದೆ, ಎಲೆಕ್ಷನ್ ದಿವಸ ಹೋಗಿ ನೋಡ್ತೀನಿ, ಪೊಲೀಸ್ ಕ್ವಾರ್ಟರ್ಸ್ಗಳಲ್ಲಿರೋ ಪೊಲೀಸರ ಮನೆಯವರು, ಹೆಂಗಸರು ಗಂಡಸರು ಎಲ್ಲಾನು ಬಂದು ಅಲ್ಲಿ ಯಾವನ ಅವನ ಅಯೋಗ್ಯ ಅಲ್ಲಿ ಎಲೆಕ್ಷನ್ ನಿಂತಿದ್ದ MLA ಮಿನಿಸ್ಟ್ರ ಅವ್ನು ಕೊಡೋ ಬಿರಿಯಾನಿ ಕಾದ್ಕೊಂಡು ಅವ್ನು ದುಡ್ಡು ಕೊಟ್ಟಿರೋದಕ್ಕೆ ಕಾದ್ಕೊಂಡಿದ್ದು ಪೇಮೆಂಟ್ ಆಗೋ ತನಕ ಇದ್ದು ಓಟ್ ಆಗೋದು ಸಂಜೆ ತನಕ. ಪೊಲೀಸರು ಈ ತರ, ಅದು ಸ್ಲಮ್ ಅದು ಯಾವುದು police quarters, Adugodi police quarters. ನಾನೇ ಸ್ವತಃ ಹೋಗಿ ಏನಪ್ಪಾ ಇಷ್ಟು ನಿಕೃಷ್ಟವಾಗಿದ್ದಾರೆ ಪೊಲೀಸರು ಅಂತ ನೋಡ್ತಾ ಇದ್ದೆ. ಅದನ್ನ ಅವೆಲ್ಲ ಬದಲಾವಣೆ ಮಾಡ್ಬೇಕು ಅಂತ ನಾವೆಲ್ಲ ಇನ್ನೂ ಒಂದು ಒತ್ತಡ ಹಾಕಿದ್ದಕ್ಕೆ ಇವತ್ತೊಂದು ಆಗ್ತಾ ಇದೆ, ಪೊಲೀಸರು ಸಂಬಳ ಬರ್ತಾ ಇದೆ. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಇದ್ರಲ್ಲಿ ಏನಾಗಿದೆ, ಅದು ಮುಂದಕ್ಕೆ ಏನಿದೆಯೋ ಅದು ಬೇಕಾದ್ರೆ ಇವ್ರು ಹೇಳ್ತಾರೆ. ಆದ್ರೆ ನಿಮ್ಮಲ್ಲಂತೂ ಕರ್ತವ್ಯ ಲೋಪ ಆಗಿದೆ, ನೀವು ಮಾಡಬೇಕಾಗಿರೋ ಪ್ರೊಸೀಜರ್ ಮಾಡಿಲ್ಲ. ತುಂಬಾ ಸರಳವಾದ ನಿಜಕ್ಕೂ ಇಲ್ಲಿ ಡಿಪಾರ್ಟ್ಮೆಂಟಲ್ ಇನ್ವೆಸ್ಟಿಗೇಷನ್ ಆಗಿ ನಿಮ್ಮ ಮೇಲೆ ಏನಾದರೂ ಆಗ ಆಗ್ಬೇಕು, SHO ಇದ್ದಾರೋ ತನಿಖಾಧಿಕಾರಿ ಇದ್ದಾರೋ. ಯಾಕಂದ್ರೆ ಈ ತರಕ್ಕೆಲ್ಲ ನೀವು ತಂದು ಪೊಲೀಸ್ ಸ್ಟೇಷನ್ ಇಟ್ಕೊಳಕ್ಕಾಗಲ್ಲ, ಕೇಸ್ ಹಾಕ್ತೀವಿ. ಯಾರಿಂದನೋ ತಂದ್ರಲ್ವಾ, ಅವನಿಂದನೂ ರಿಕವರ್ ಮಾಡ್ಕೊಂಡು.